ಆರ್ಬಿಐ ಹಣಕಾಸು ನೀತಿ ಸಮಿತಿಯು ರೆಪೋ ದರವನ್ನು ಶೇಕಡ ಆರು ಪಾಯಿಂಟ್ ಐದರಷ್ಟರಲ್ಲಿಯೇ ಕಾಯ್ದುಕೊಳ್ಳಲು ನಿರ್ಧರಿಸಿದೆ ಎಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಶಕ್ತಿಕಾಂತ್ ದಾಸ್ ಹೇಳಿದ್ದಾರೆ ಈ ಕುರಿತು ಇಂದು ಮಾಹಿತಿ ನೀಡಿದ ಅವರು ಹಣಕಾಸು ನೀತಿ ಸಮಿತಿಯ ನಿರ್ಧಾರದ ಪರಿಣಾಮವಾಗಿ ಸ್ಟ್ಯಾಂಡಿಂಗ್ ಡೆಪಾಸಿಟ್ ಫೆಸಿಲಿಟಿ ದರ ಶೇಕಡಾ ಆರು ಪಾಯಿಂಟ್ ಎರಡು ಐದರಷ್ಟಿದೆ ಎಂದು ತಿಳಿಸಿದರು ದೇಶೀಯ ಆರ್ಥಿಕ ಚಟುವಟಿಕೆಗಳು ಚೇತರಿಸಿಕೊಳ್ಳುತ್ತಿವೆ ನೈಋತ್ಯ ಮುಂಗಾರಿನಲ್ಲಿ ಸ್ಥಿರವಾದ ಪ್ರಗತಿ ಹೆಚ್ಚಿನ ಸಂಚಿತ ಮುಂಗಾರು ಬಿತ್ತನೆ ಮತ್ತು ಜಲಾಶಯದ ಮಟ್ಟವನ್ನು ಸುಧಾರಿಸುವುದು ಮುಂಗಾರು ಉತ್ಪಾದನೆಗೆ ಪೂರಕವಾಗಿದೆ ಎಂದು ಅವರು ತಿಳಿಸಿದರು ಇದೇ ವೇಳೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಶೇಕಡಾ ನಾಲ್ಕು ಪಾಯಿಂಟ್ ಎಂಟರಷ್ಟಿದ್ದ ಹಣದುಬ್ಬರ ಜೂನ್ನಲ್ಲಿ ಶೇಕಡಾ ಐದು ಪಾಯಿಂಟ್ ಒಂದಕ್ಕೆ ಏರಿಕೆಯಾಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ನೈಜ ಜಿ ಡಿ ಪಿ ಬೆಳವಣಿಗೆ ನಾಲ್ಕನೇ ತ್ರೈಮಾಸಿಕದಲ್ಲಿ ಶೇಕಡಾ ಏಳು ಪಾಯಿಂಟ್ ಎರಡರಷ್ಟಿದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮೊದಲ ತ್ರೈಮಾಸಿಕದಲ್ಲಿ ನೈಜ ಜಿ ಡಿ ಪಿ ಬೆಳವಣಿಗೆಯನ್ನು ಶೇಕಡಾ ಏಳು ಪಾಯಿಂಟ್ ಎರಡರಷ್ಟು ಅಂದಾಜಿಸಲಾಗಿದೆ ಎಂದು ಅವರು ತಿಳಿಸಿದರು In this meeting, the commitment of monetary policy to ensure price stability would strengthen the foundations for a period of sustained growth. Now, this point needs to be appreciated that ensuring price stability eventually results and supports a period of sustained growth. Without price stability, high growth cannot be sustained. So, therefore, especially in a situation where the gdp growth is holding up well, we have decided to focus on inflation and ensure price stability, mainly to support growth.